Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು NTA UGC NET 2025ಗೆ ಸಂಬಂಧಪಟ್ಟಂತೆ ಈ ಉತ್ತರ ಕೀಗಳನ್ನು ಯಾವಾಗ ರಿಲೀಸ್ ಮಾಡ್ತಾರೆ ಅಂತ ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲ ವಿದ್ಯಾರ್ಥಿಗಳು ಈ ಜೂನ್ 25ರಿಂದ 29ರವರೆಗೆ ಎಕ್ಸಾಮಿನೇಷನನ್ನು ಅಟೆಂಡ್ ಆಗಿದ್ದೀರಾ. ಸೊ ಇನ್ನೇನು ಎಲ್ಲರ ಮೈಂಡ್ನಲ್ಲಿ ಕೂಡ ಈ UGC NET answer ಕೀನ ಯಾವಾಗ ರಿಲೀಸ್ ಮಾಡ್ಬೋದು ಅಂತ. ಸೊ ನಮ್ಮ ಒಂದು ಅಸಂಪ್ಷನ್ನ ಪ್ರಕಾರ ಈ ಕಳೆದ ಬಾರಿ ನಡೆದ ಒಂದು ಎಕ್ಸಾಮಿನೇಷನ್ ಮತ್ತು ಉತ್ತರ ಕೀಗಳನ್ನು ರಿಲೀಸ್ ಮಾಡಿರೋ ನಡುವಿನ ಅಂತರದ ಪ್ರಕಾರ ಎಕ್ಸಾಮಿನೇಷನ್ ಆಗಿ, ಅಂದರೆ ಕೊನೆಯ ಎಕ್ಸಾಮ್ 29 ನಂತರ ಎಕ್ಸಾಮ್ ಆಗಿ ಸುಮಾರು 7ರಿಂದ 10 ದಿನಗಳ ಅವಧಿ ಒಳಗಡೆನೆ ಈ ಆನ್ಸರ್ ಕೀಗಳನ್ನು ರಿಲೀಸ್ ಮಾಡೇ ಮಾಡ್ತಾರೆ. ಅಂದರೆ ಎಕ್ಸಾಮಿನೇಷನ್ 29ಗೆ ಮುಕ್ತಾಯಗೊಂಡಿದೆ. ಇನ್ನೇನು ಈ ಒಂದು ಜುಲೈ 7ರ ಒಳಗಡೆ ಆನ್ಸರ್ ಕೀಯನ್ನು ರಿಲೀಸ್ ಮಾಡೇ ಮಾಡ್ತಾರೆ. ಇದಾದ ನಂತರ ನಿಮಗೆ ಚಾಲೆಂಜ್ ಮಾಡಲು ಕೂಡ 4-5 ದಿನಗಳ ಸಮಯವನ್ನು ನೀಡ್ತಾರೆ. ನಂತರ ಫೈನಲ್ ಆನ್ಸರ್ ಕೀ ಮತ್ತು ರಿಸಲ್ಟನ್ನು ಕೊಡ್ತಾರೆ. ಸೊ ಇದಾದ ನಂತರ ಯಾರೆಲ್ಲ UGC ನೆಟ್ಗೆ ಅಪಿಯರ್ ಆಗಿದ್ದೀರಾ, ಸೊ ಎಲ್ಲರೂ ಯಾರೆಲ್ಲ ಕ್ವಾಲಿಫೈ ಆಗ್ತಾರೆ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಸೊ ಯಾರೆಲ್ಲ UGC net ಎಕ್ಸಾಮಿನೇಷನನ್ನು ಕ್ವಾಲಿಫೈ ಆಗಲ್ಲ ಅಂತ ಅನ್ನಿಸ್ತಾ ಇದೆ ಅವರೆಲ್ಲರೂ ಕೂಡ ಇಲ್ಲಿ ಮತ್ತೆ ನೀವು ಕರ್ನಾಟಕ ಸೆಟ್ ಎಕ್ಸಾಮಿನೇಷನ್ಗೆ ಅಪಿಯರ್ ಆಗ್ಬೋದು. ಸೊ ಇನ್ನೇನು ಮುಂದಿನ ತಿಂಗಳು ಅಥವಾ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಈ ಒಂದು ಕರ್ನಾಟಕ ಸೆಟ್ notification ಆಗೇ ಆಗುತ್ತೆ. ಸೊ ಇಲ್ಲಿ ಕೂಡ ಎಕ್ಸಾಮಿನೇಷನ್ ಪ್ಯಾಟರ್ನ್ ಸೇಮ್ ಇರುತ್ತೆ, ಮಾರ್ಕಿಂಗ್ ಸ್ಕೀಮ್ ಸೇಮ್ ಇರುತ್ತೆ, ಸಿಲೆಬಸ್ ಕೂಡ ಸೇಮ್ ಇರುತ್ತೆ. ಸೊ ಹಾಗಾಗಿ ಈ ಒಂದು ಎಕ್ಸಾಮಿನೇಷನ್ಗೆ ನೀವು ಪ್ರಿಪ್ರೇಷನನ್ನು ಮಾಡ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ ಸೆಟ್ಗೆ ಪ್ರಿಪ್ರೇಷನನ್ನು ಆರಂಭ ಮಾಡಿದ್ದೀರಾ, ಸೊ ಇಲ್ಲಿ paper 1 teaching and research aptitude preparation ಸಲುವಾಗಿ Global Online Kannada ವತಿಯಿಂದ ನಾವು ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, MCQ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, 5000+ MCQs PDF ಅನ್ನು ಕೊಡ್ತಾ ಇದ್ದೀವಿ. ಸೊ ಮತ್ತೆ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ ಕೇವಲ 2100ನಲ್ಲಿ. ಸೊ ನೀವು ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಇಲ್ಲಿ ಪೇಪರ್ 2ಗಾಗಿ ನೋಟ್ಸ್ ಆ್ಯಂಡ್ MCQ ಸೆಟ್ಟನ್ನು ಕೊಡ್ತಾ ಇದ್ದೀವಿ ಎಲ್ಲ ವಿಷಯಗಳ ಮೇಲೆ ತುಂಬಾ ಕಡಿಮೆ ಬೆಲೆಯಲ್ಲಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿಯಲ್ಲಿ ಹೆಚ್ಚಿನ ಮಾಹಿತಿಗಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ನೀವು kset paper 1 ಅಂತ ಸರ್ಚ್ ಮಾಡಿದ್ದೇ ಆದಲ್ಲಿ ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಈ ಒಂದು ಆ್ಯಪ್ನಿಂದ ನೀವು ಜಾಯಿನ್ ಕೂಡ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.